ಬಾರೆ ಸ್ವಾಮಿ ನನ್ನ ತಾಯಿ.
ತಾಯಿ ಮ್ಯಾಲ ಮ್ಯಾಲಕ ದೇವಿ ಮ್ಯಾಲ ಮ್ಯಾಲಕ ಸಾಗುತ್ತು ಬಾರೆ ದೇವಿ ನನ್ನ ಸ್ವಾಮಿ.
ಕರದ ಬರದ ಸೀರೆ ನವಟ್ಟೆ ಹಣೆ ಮ್ಯಾಲ ಕಾಮದ ಬಟ್ಟೆ. ಕರದ ಬರದ ಸೀರೆ ನವಟ್ಟೆ ಹಣೆ ಮ್ಯಾಲ ಕಾಮದ ಬಟ್ಟೆ. ತಾಯಿ ಓರಗಲ್ಲಿನ, ತಾಯಿ ಓರಗಲ್ಲಿನ ದಾರಿ ಹಿಡದು ಹೊಂಟಳಲ್ಲ ಮಾಯೆ. ತಾಯಿ ಓರಗಲ್ಲಿನ, ಮಾಯಿ ಓರಗಲ್ಲಿನ ದಾರಿ ಹಿಡದು ಹೊಂಟಳಲ್ಲ ಮಾಯೆ.
ತಾಯಿ ಓರಗಲ್ಲಿನ ತಾಯಿ ಹಿಡಿದು ಹೊಂಟಳಲ್ಲ ಮೆಲ್ಲಕ. ತಾಯಿ ಓರಗಲ್ಲಿನ ದಾರಿ ಹಿಡಿದು ಹೊಂಟಳಲ್ಲ ಮಾಯೆ.
ಎಣ್ಣೆಂದರೆಣ್ಣೆಗಿರಬೇಕ ಮಳಲಾಗೆಣ್ಣೆ ಎರದಂಗ. ಎಣ್ಣೆಂದರೆಣ್ಣೆಗಿರಬೇಕು ಮಳಲಾಗೆಣ್ಣೆ ಎರದಂಗ. ತಾಯಿ ಎಣ್ಣಿಗಾಗಿ, ದೇವಿ ಎಣ್ಣಿಗಾಗಿ ರಾವಣ ದೇಶ ಭರಣ ಕೊಂಡಾನೆ. ತಾಯಿ ಎಣ್ಣಿಗಾಗಿ, ದೇವಿ ಎಣ್ಣಿಗಾಗಿ ರಾವಣ ದೇಶ ಭರಣ ಕೊಂಡಾನ.
ತಾಯಿ ಎಣ್ಣಿಗಾಗಿ ರಾವಣ ದೇಶ ಭರಣ ಕೊಂಡಾನ. ತಾಯಿ ಎಣ್ಣಿಗಾಗಿ ರಾವಣ ದೇಶ ಭರಣ ಕೊಂಡಾನ.
ತೋಟದಲ್ಲಿ ಟಂಗೆ ನವನವೇ ಆಕಾಶದಂಬುದು ಹಳ್ಳಿಗೆ ಮಾಡಿ. ತೋಟದಲ್ಲಿ ಟಂಗೆ ನವನ ಆಕಾಶದಂಬುದು ಹಳ್ಳಿಗೆ ಮಾಡಿ. ದೇವಿ ನಾಗಭರಣದ, ತಾಯಿ ನಾಗಭರಣದ ಜೋಗ್ಯಾರ ಕೋಡಿ ನಿತ್ಯ ನಾಡ್ಯಾರ. ತಾಯಿ ನಾಗಭರಣದ, ದೇವಿ ನಾಗಭರಣದ ಜೋಗ್ಯಾರ ಕೋಡಿ ನಿತ್ಯ ನಾಡ್ಯಾರ.
ತಾಯಿ ನಾಗಭರಣದ ಜೋಗ್ಯಾರ ಕೋಡಿ ನಿತ್ಯ ನಾಡ್ಯಾರ. ತಾಯಿ ನಾಗಭರಣದ ಜೋಗ್ಯಾರ ಕೋಡಿ ನಿತ್ಯ ನಾಡ್ಯಾರ.
ಸವಜತಿಯಲ್ಲಮ್ಮ ರೇಣುಕ ರಾಜನ ಮಗಳಮ್ಮ. ಸವಜತಿಯಲ್ಲಮ್ಮ ರೇಣುಕ ರಾಜನ ಮಗಳಮ್ಮ. ಭೋಗಾವತಿ ಅಮ್ಮ ನಿನ್ನ ಆಡದ ತಾಯಮ್ಮ. ಭೋಗಾವತಿ ಅಮ್ಮ ನಿನ್ನ
ಆಡದ ತಾಯಮ್ಮ.
ಭೋಗಾವತಿ ಅಮ್ಮ ನಿನ್ನ ಹಡದ ತಾಯಮ್ಮ. ಭೋಗಾವತಿ ಅಮ್ಮ ನಿನ್ನ ಹಡದ ತಾಯಮ್ಮ.
ಜಮದಂಗಡಿ ಸತಿಯಮ್ಮ ನಿನ್ನ ಪತಿಯ ದೇವರಮ್ಮ. ಜಮದಂಗಡಿ ಸತಿಯಮ್ಮ ನಿನ್ನ ಪತಿಯ ದೇವರಮ್ಮ.
ಪಾವನಾದಮ್ಮ ಪತಿ ವರತೆ ಅಲ್ಲಮ್ಮ, ಪಾವನಾದಮ್ಮ ಪತಿ ವರತೆ ಅಲ್ಲಮ್ಮ.
ಪಾವನಾದಮ್ಮ ಪತಿವ್ರತೆ ಎಲ್ಲಮ್ಮ, ಪಾವನಾದಮ್ಮ ಪತಿವ್ರತೆ ಎಲ್ಲಮ್ಮ.
ಜಾತಿಲೆ ಜಂಗಮ್ಮ ನನಗ ಮೀಸಲ ಎಡಿಯಮ್ಮ, ಜಾತಿಲೆ ಜಂಗಮ್ಮ ನನಗ ಮೀಸಲ ಎಡಿಯಮ್ಮ. ಮರಗ ಮಧುರಗಮ್ಮ ಕೊರಿಯ ಕೋಳಿಯ ಬಾನಮ್ಮ, ಮರಗ ಮಧುರಗಮ್ಮ ಕೊರಿಯ ಕೋಳಿಯ ಬಾನಮ್ಮ.
ಮರಗ ಮಧುರಗಮ್ಮ ಕುರಿಯ ಕೋಳಿಯ ಬಾನಮ್ಮ, ಮರಗ ಮಧುರಗಮ್ಮ ಕುರಿಯ ಕೋಳಿಯ ಬಾನಮ್ಮ.
ಊದಿನ ಕಡ್ಡಮ್ಮ ಉಡಿಯಾಗ ತೆಂಗಿನ ಕಾಯಮ್ಮ, ಊದಿನ ಕಡ್ಡಮ್ಮ ಉಡಿಯಾಗ ತೆಂಗಿನ ಕಾಯಮ್ಮ. ಬಡವರ ಬಗುತಮ್ಮ ಬಂಡಿ ತೊಂಬೆ ಬಂತಮ್ಮ, ಬಡವರ ಬಗುತಮ್ಮ ಬಂಡಿ ತೊಂಬೆ ಬಂತಮ್ಮ.
ಬಡವರ ಭಗತಮ್ಮ ಬಂಡಿ ತುಂಬಿ ಬಂತಮ್ಮ, ಬಡವರ ಭಗತಮ್ಮ ಬಂಡಿ ತುಂಬಿ ಬಂತಮ್ಮ.
ಭಗತರು ಬಂದಾರೆ ಬಾಗಿಲ ತೆರೆಯಲ್ಲಮ್ಮ, ಭಗತರು ಬಂದಾರೆ ಬಾಗಿಲ ತೆರೆಯಲ್ಲಮ್ಮ. ಬಂಗಾರ ಕೈಯಮ್ಮ ಭಕ್ತರಿ ಭಂಡಾರ ಚಮ್ಮ, ಬಂಗಾರ ಕೈಯಮ್ಮ ಭಕ್ತರಿ ಭಂಡಾರ ಚಮ್ಮ.
ಬಂಗಾರ ಕೈಯಮ್ಮ ಭಕ್ತರಿ ಭಂಡಾರ ಚಮ್ಮ, ಭಂಡಾರ ಕೈಯಮ್ಮ ಭಕ್ತರಿ ಭಂಡಾರ ಚಮ್ಮ.
ತಾಯಿ ನಿನ್ನ ಮೈಮಾದೋಳು ದಾರಿಗೆಳಲೆಮ್ಮ, ದಾರಿಗೆಳಲೆ. ಧಾರಾವತಿ ನಗರನೆಲ್ಲ ನೇರಳ ಮಾಡಿದಮ್ಮ, ಧಾರಾವತಿ ನಗರನೆಲ್ಲ ನೇರಳ ಮಾಡಿದಮ್ಮ.
ಧಾರಾವತಿ ನಗರನೆಲ್ಲ ನೀರ ಮಾಡಿದಮ್ಮ, ಧಾರಾವತಿ ನಗರನೆಲ್ಲ ನೀರ ಮಾಡಿದಮ್ಮ.
ಧಾರಾವತಿ ನಗರನೆಲ್ಲ ನೇರಳ ಮಾಡಿದಮ್ಮ, ನೇರಳ ಮಾಡಿದೆ. ಎಚ್ಚನಾದ ನಿಂಗಗಳು ನೇರಳಗಾಸಿದಮ್ಮ, ಎಚ್ಚನಾದ ನಿಂಗಗಳು ನೇರಳಗಾಸಿದಮ್ಮ.
ಎತ್ತರವಾದ ನಿಂಗಗಳು ನೀರ ಹಾಸಿದಮ್ಮ, ಎಸನಾದ ನಿಂಗಗಳು ನೀರ ಹಾಸಿದಮ್ಮ.
ಹೆಚ್ಚನಾದ ನಿಂಗಗಳು ನೀರೊಳಗಾಸಿದಮ್ಮ, ನೀರೊಳಗಾಸಿದೆ. ಶುಕ್ರವಾರ ಮಂಗಳವಾರ ನಾರರ ಪ್ಯಾಟಮ್ಮ, ಶುಕ್ರವಾರ ಮಂಗಳವಾರ ನಾರರ ಪ್ಯಾಟಮ್ಮ.
ಶುಕ್ರವಾರ ಮಂಗಳವಾರ ನಾರರ ಪ್ಯಾಟಮ್ಮ, ಶುಕ್ರವಾರ ಮಂಗಳವಾರ ನಾರರ ಪ್ಯಾಟಮ್ಮ.
ಶುಕ್ರವಾರ ಮಂಗಳವಾರ ನಾರರ ಪ್ಯಾಟಮ್ಮ, ನಾರರ ಪ್ಯಾಟೆ, ನಾರರ ಪ್ಯಾಟೆ ಒಳಗ ಹೋಗಿ ಕೊರವಂಜಾದೇಳಮ್ಮ, ನಾರರ ಪ್ಯಾಟೆ ಒಳಗ ಹೋಗಿ ಕೊರವಂಜಾದೇಳಮ್ಮ.
ನಾರರ ಪ್ಯಾಟಿ ಒಳಗ ಹೋಗಿ ಕೊರವಂಜಾದೇಳಮ್ಮ, ನಾರರ ಪ್ಯಾಟಿ ಒಳಗ ಹೋಗಿ ಕೊರವಂಜಾದೇಳಮ್ಮ.
ನಾರರ ಪೇಟೆ ಒಳಗ ಹೋಗಿ ಕೊರವಂಜಾದೇಳಮ್ಮ, ಕೊರವಂಜಾದೇಳೆ. ಕೊರವಂಜಾಗೆ ಜೋಳಿಗಾಕೆ ಜೋಗ ಬೇಡಿದಮ್ಮ, ಕೊರವಂಜಾಗೆ ಜೋಳಿಗಾಕೆ ಜೋಗ ಬೇಡಿದಮ್ಮ.
ಕೊರವಂಜಾಗಿ ಜೋಳಿಗಾಕಿ ಜೋಗ ಬೇಡಿದಮ್ಮ, ಕೊರವಂಜಾಗಿ ಜೋಳಿಗಾಕಿ ಜೋಗ ಬೇಡಿದಮ್ಮ.
ಕೊರವಂಜಾಗೆ ಜೋಳಿಗಾಕೆ ಜೋಗ ಬೇಡಿದಮ್ಮ, ಜೋಗ ಬೇಡಿದೆ. ಅಂಜಳಾದೇವಿ ಹೊಟ್ಟೆಲ ಬಾಣಮನ್ ತೊಟ್ಟ್ಯಾನಮ್ಮ, ಅಂಜಳಾದೇವಿ ಹೊಟ್ಟೆಲ ಬಾಣಮನ್ ತೊಟ್ಟ್ಯಾನಮ್ಮ.
ಅಂಜಳಾದೇವಿ ಹೊಟ್ಟಿಲೊಬ್ಬ ಹನುಮಂತ ಹುಟ್ಟ್ಯಾನಮ್ಮ, ಅಂಜಳಾದೇವಿ ಹೊಟ್ಟಿಲೊಬ್ಬ ಹನುಮಂತ ಹುಟ್ಟ್ಯಾನಮ್ಮ.
ಅಂಜಳಾದೇವಿ ಹೊಟ್ಟೆಲ ಬಾಣಮನ್ ತೊಟ್ಟ್ಯಾನಮ್ಮ, ಹನುಮನ್ ತೊಟ್ಟ್ಯಾನೆ. ಹನುಮಾನ್ ತೋಟೆ ಸುರಂಗನೇರಿ ಲಂಕ ಸುಟ್ಟಾನಮ್ಮ, ಹನುಮಾನ್ ತೋಟೆ ಸುರಂಗನೇರಿ ಲಂಕ ಸುಟ್ಟಾನಮ್ಮ.
ಹನುಮಂತ ಹುಟ್ಟಿ ಸುರಂಗನೇರಿ ಲಂಕಾ ಸುಟ್ಟಾನಮ್ಮ, ಹನುಮಂತ ಹುಟ್ಟಿ ಸುರಂಗನೇರಿ ಲಂಕಾ ಸುಟ್ಟಾನಮ್ಮ.
ಹನುಮಾನ್ ತೋಟೆ ಸುರಂಗನೇರಿ ಲಂಕ ಸುಟ್ಟಾನಮ್ಮ, ಲಂಕ ಸುಟ್ಟಾನೆ. ಲಂಕ ಸುಟ್ಟು ಸೀತಾದೇವಿನ ಗೆದ್ದೆ ತಂದಾನಮ್ಮ, ಲಂಕ ಸುಟ್ಟು ಸೀತಾದೇವಿನ ಗೆದ್ದೆ ತಂದಾನಮ್ಮ.
ಲಂಕಾ ಸುಟ್ಟ ಸೀತಾದೇವಿನ ಗೆದ್ದೆ ತಂದಾನಮ್ಮ, ಲಂಕಾ ಸುಟ್ಟ ಸೀತಾದೇವಿ ಗೆದ್ದೆ ತಂದಾನಮ್ಮ.
ತಾಯಿ ನಿನ್ನ ಮೈಮಾದಳ ದಾರಿಗೆಳಲೆ ದಾರಿಗೆಳಲೆ, ಧಾರಾವತಿ ನಗರನೆಲ್ಲ ನೇರಳ ಮಾಡಿದಮ್ಮ, ಧಾರಾವತಿ ನಗರನೆಲ್ಲ ನೇರ ಮಾಡಿದಮ್ಮ.
ಧಾರಾವತಿ ನಗರನೆಲ್ಲ ನೀರ ಮಾಡಿದಮ್ಮ, ಧಾರಾವತಿ ನಗರನೆಲ್ಲ ನೀರ ಮಾಡಿದಮ್ಮ.
ಸದಾನಂದ ರೇಣುಕಾ ಉದಯ ಉದಯ ರಾಧಾ ಉದಯ.
ಸಾನ್ನಿಧ್ಯದಲ್ಲಿ ಇವತ್ತ ಮುತ್ತೈದೆಯರ ಉಡಿ ತುಂಬುವಂತ ಕಾರ್ಯಕ್ರಮ, ಮಹಾಪ್ರಸಾದ ತುಂಬಿಕೊಂಡು ಬಂದಿರುವಂತ ಎಲ್ಲ ಶರಣ ಶರಣೆಯರ ಮುದ್ದು ಮಕ್ಕಳ ಅಂತರಾತ್ಮಕ್ಕೆ ಶರಣು ಶಿವಶರಣಾರ್ಥಿ. ಬಹಳ ಹೇಳೋದೇನು ಅವಶ್ಯಕತೆ ಇಲ್ಲ. ಒಂದು ಮಾತು ನಿಮಗೆ ಹೇಳಬೇಕಾಗಿತ್ತು ಅಂತಂದ್ರೆ, ಈ ಮುತ್ತೈದರ ಉಡಿ ತುಂಬುವಂತ ಕಾರ್ಯಕ್ರಮ ಬಹಳ ಚಂದಾಗಿ ಅಲ್ಲಮ ಪ್ರಭು ಒಂದು ಮಾತನ್ನ ಹೇಳ್ತಾನ. ಆಸೆಗಾಗಿ ಸತ್ತವರು ಕೋಟಿ, ಅಮಿಷಿಗಾಗಿ ಸತ್ತವರು ಕೋಟಿ, ಹೊನ್ನು ಹೆಣ್ಣು ಮಣ್ಣಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿಮಗಾಗಿ ಸತ್ತವರು ಒಬ್ಬರನ್ನ ಕಾಣಿ ಅನ್ನುವಂತ ಮಾತನ್ನ ಅಲ್ಲಮ ಪ್ರಭುಗಳು ಬಹಳ ಚಂದಾಗಿ ಹೇಳ್ತಾರೆ. ವಿಶೇಷ ಆಸೆ ನೋಡ್ರಿ ಮನುಷ್ಯನಿಗೆ, ಆಸೆಗಾಗಿ ಸತ್ತಿದ ಕೋಟಿ. ಬಹಳ ಮಂದಿ ಈಗ ಅಂಬಾಭವಾನಿ ಸ್ಥಳದಾಗ ಕೂತು ಉಡಿ ತುಂಬಾಕರ ಇಲ್ಲಿ ಬಹಳ ಮಂದಿ ಏನ್ ಬೆಳ್ಕೋತಾರ, ತಾಯಿ ಮುಂದೆ ನಿಂತು ಕೈ ಮುಗುದ ಅಂತಂದ್ರೆ, ಏ ನಾ ಮನಿಗ್ ಹೋಗಿ ಇಲ್ಲಿ ಪ್ರಸಾದ ಮಾಡಿ ಹೋಗಿ ಮನ್ಯಾಗ ಹೋಗೋದ್ರೆ ನನ್ ತಿಜೋರ್ದಾಗ 10 ಕಿಲೋ ಬಂಗಾರ ಬರ್ಬೇಕಂತ ಬೇಡ್ಕೋತಾರ. ಹಂಗೆಂಗ ಆಗ್ತಿರ್ಬೇಕು? ಶ್ರಮ ಜೀವಿನೇ ಇಲ್ಲ. ಮನುಷ್ಯ ಆಸೆಗಾಗಿ ಸತ್ತಿದ ಕೋಟಿ, ಅಮಿಷಿಗಾಗಿ ಸತ್ತಿದ ಕೋಟಿ. ಅಮಿಷ ಅಂತಂದ್ರೆ ಬಹಳ ಸಮಯ ಇಲ್ಲ ಅಂತಂದ್ರು ಕೂಡ ಆಸೆ, ಅಮಿಷ, ಹೊನ್ನು ಹೆಣ್ಣು ಮಣ್ಣಿಗಾಗಿ ಎಷ್ಟು ಇಡೀ ನಮ್ಮ ಬಹಳ ದೊಡ್ಡದೊಂದು ಮಾತು ಹೇಳ್ಬೇಕಾಗಿದ್ರೆ, ಇವತ್ತು ಮಹಾಭಾರತ ನಡೆದಿದ್ದು ಒಂದು ಏನ ಜಾಗಿಗಾಗಿ ಒಂದಿಟ್ಟು ಮಣ್ಣಿಗಾಗಿ ಅನ್ನುವಂಥದ್ದನ್ನ ತಾವೆಲ್ಲ ತಿಳ್ಕೊಬೇಕು. ಆದ್ರೂ ಕೂಡ ಆಸೆ ಆಮಿಷಗಾಗಿ ಸತ್ತಿದ ಕೋಟಿ ಲಾಸ್ಟಿಗೆ ಒಂದು ಮಾತನ್ನ ಬಹಳ ಸ್ಪಷ್ಟ ಹೇಳ್ತಾರೆ ಅಲ್ಲಂ ಪ್ರಭುಗಳು, ನಿನಗಾಗಿ ಸತ್ತವರು ಒಬ್ಬರನ್ನ ಕಾಣೆ ಅಂತ. ಭಗವಂತನ ನಾಮಸ್ಮರಣೆ ಸದಾ ಯಾರು ಮಾಡ್ತಿಲ್ಲ ಅವ್ರಿಗೆ ಎಂದೂ ಯಾವ ಆಸೆಗಳು ಇರುವುದಿಲ್ಲ ಅಂತ. ಅಂತ ಒಂದು ಸಂದರ್ಭದೊಳಗ ಇಂಥ ಪರಮಾತ್ಮ ದೇವಿ ಆರಾಧನೆ, ಶಂಕರಲಿಂಗೇಶನ ಆರಾಧನೆ, ಪ್ರಭುಲಿಂಗೇಶನ ಆರಾಧನೆ ಸದಾಕಾಲ ಯಾರು ನಮ್ಮ ಭಕ್ತರು ಮಾಡ್ತಾರಲ್ಲ ಅವರು ನಿಜವಾಗ್ಲೂ ಕಷ್ಟ ಕಾರ್ಪಣ್ಯ ಬರುದಿಲ್ಲ ಅನ್ನೋಕ್ಕೆ ಸಾಕ್ಷಿ ಈ ದೇವಿನ ಸಾಕ್ಷಿ ಅನ್ನುವಂಥದ್ದನ್ನ ತಾವೆಲ್ಲ ಈ ಸಂದರ್ಭ ತಿಳ್ಕೋಬೇಕಾಗ್ತದ. ಇಂಥ ಸಂದರ್ಭದೊಳಗ ಎಲ್ಲರೂ ಕೂಡ ಮುತ್ತೈದೆಯರು ಉಡಿ ತುಂಬುವಂಥದ್ದು ನಮ್ಮ ಶಿವಶಂಕರ ಪ್ರಸಾದ ಮಾನೆಯವರು ಇವತ್ತ ಪ್ರಸಾದ ಆಗಿರ್ಬೋದು, ಇವತ್ತ ಮುತ್ತೈದೆಯರು ಉಡಿ ತುಂಬಿದ ಆಗಿರ್ಬೋದು, ಪ್ರತಿಯೊಂದು ಸೇವೆ, ಪತ್ರಿಕೆ ಸೇವೆ ಮಾಡ್ಯಾರ, ದಿನ ಒಬ್ರು ಪ್ರಸಾದ ಸೇವೆ. ಅನಿವಾರ್ಯ ಕಾರಣಗಳಿಂದ ಏನಾಯ್ತು ಅಂತಂದ್ರೆ ದೇವಿ ಪುರಾಣ ಬಹಳ ಚಂದ ನಡೆದಿತ್ತು. ನವಲಗುಂದ ನಾಗಲಿಂಗ ಅಜ್ಜನ ಚರಿತ್ರೆ ಬಹಳ ಚಂದ ನಡೀತು. ಎಲ್ಲರೂ ಬಹಳ ಮಂದಿ ಅಂದ್ರಿ ಅಂತ ಅಪ್ಪರ ನಡಬರ್ಕ ಯಾಕೆ ಬಿಡಿಸ್ರು, ಯಾಕೆ ಬಿಡಿಸ್ರು ಅಂತಂದ್ರ ಅನಿವಾರ್ಯ ನಿಮಗೆಲ್ಲ ಗೊತ್ತಿದ್ದಿದೆ ಅದ. ಈ ಕಡೆ ಹೊಳಿ ಏರಕತ್ತದ, ಮ್ಯಾಲ ಮಳಿ ಬರ್ಲಿಕ್ಕತ್ತದ, ಎಲ್ಲಿ ಕೂತು ಎಲ್ಲಿ ಕೇಳ್ಬೇಕನ್ನುವಂತ ಭಕ್ತರಿಗೂ ತೊಂದರೆ ಆಗಿತ್ತು. ಹಿಂಗಾಗಿ ಎಲ್ಲಾರ್ದನ್ನು ನೋಡ್ಕೋಬೇಕಾಗ್ತದ. ಆದ ಕಾರಣಕ್ಕಾಗಿ ಕ್ಯಾನ್ಸಲ್ ಮಾಡಿದ ಹೊರತು ನಮ್ಮ ಭಕ್ತರಿಗೆ ಏನು ಕೆಟ್ಟದಾಗಬೇಕು ಅನ್ನುವಂಥ ಉದ್ದೇಶದಿಂದ ಯಾರು ಹಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ಕೂಡ ಒಂದು ಮಾತು ನಿಮಗೆ ಹೇಳಬೇಕಾಗಿದ್ರೆ, ನಮ್ಮ ಭಕ್ತರು ಮುಂದಿನ ಸಾರಿ ಆದ್ರೂ ಕೂಡ ಇಂಥ ಕಾರ್ಯಕ್ರಮ ನಹ ಭೂತು ನಹ ಭವಿಷ್ಯತ್ ಅನ್ನುವಂತ ರೀತಿ ಒಳಗ ಸದ್ಭಕ್ತರು ಮಾಡ್ತಾರ ಅನ್ನುವಂಥದ್ದು ಕೂಡ ಈ ಸಂದರ್ಭ ಕೇಳಕ್ಕೆ ಇಚ್ಛಾ ಪಡ್ತೇನೆ. ಎಲ್ಲ ನಮ್ಮ ಕಮಿಟಿಯರು ಪರಮು ಆಗಿರ್ಬಹುದು, ನಮ್ಮ ಪ್ರಭು ಆಗಿರ್ಬಹುದು, ಬಹಳ ನಮ್ಮ ನಂದ ಆಗಿರ್ಬೋದು, ಎಲ್ಲ ಶ್ರಮಜೀವಿಗಳದಾರ. ಎಲ್ಲರೂ ಕೂಡ್ಕೊಂಡು ಬಹಳ ಚಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರ. ಪ್ರತಿ ವರ್ಷ ನೋಡ್ತಾ ಇದ್ದೀರಿ, ಎಲ್ಲೇ ಆಗ್ಲಿ ಯಾವುದೇ ಕಾರ್ಯಕ್ರಮ ಆಗ್ಲಿ ಎಲ್ಲರೂ ನಾಲ್ಕು ಮಂದಿ ಇದ್ದು ಏನು ಓಡಾಡ ಮಾಡ್ತಾರಲ್ಲ, ಅದು ನಿಜವಾದ ಕಾರ್ಯಕ್ರಮ ಅಂತ ಎಲ್ಲ ನಮ್ಮ ಯುವಕ ಬಳಗದವ್ರು ಕೂಡ್ಕೊಂಡು ಒಳ್ಳೆಯ ನಮ್ಮ ಕಾರ್ಯಕ್ರಮವನ್ನ, ಈ ದೇವಿಯ ಆರಾಧನೆವನ್ನ ನೀವೆಲ್ಲ 9 ದಿನ ಉಪವಾಸ ಮಾಡ್ರಿ. ಎಷ್ಟೆಷ್ಟು ಅವ ಬಂದ್ ಹೇಳ್ತಿದ್ ನನಗ, ಆ ಕಡೆ ದೇವಿ ಗುಡಿಯಾಗ ಏನೋ ಶಾಬುದಾನಿ ಏನೇನೋ ಮಾಡಿಸ್ತಾನಂತ, ಭಯಂಕರ ತೊಗೊಂಡ್ ಹೋಗ್ತಿರ್ತಾರೆ ಅಪ್ಪವ್ರೆ, ನಾವ್ ಏನ್ ಮಾಡ್ಬೇಕ್ರ ಅದು ಉಪವಾಸ ಏನ್ರಿ ಅಂತ ಕೇಳ್ದ. ಏನಿದ್ರು ಏನು ಶಿವನ ಆರಾಧನೆ, ದೇವಿ ಆರಾಧನೆ. ವರ್ಷ ಶಿವರಾತ್ರಿ ಶಿವಯೋಗ ಮಾಡ್ತೇವೆ, ಈಗ 9 ದಿವಸ ನವರಾತ್ರಿ ಉಪವಾಸ ಮಾಡ್ತೇವೆ, ಏನ್ ದೊಡ್ಡದಲ್ಲ. ಆದ್ರೂ ಆಚಾರ ವಿಚಾರ ಕೂಡ ನಾವು ಇದ್ಕೊಂಡು ಸಾಧನೆ ಮಾಡಿದ್ರೆ ಸಾಧನೆ ಆಗ್ತಾವ. ಆಚಾರ ವಿಚಾರ ಇಲ್ಲ ಅಂತಂದ್ರೆ ಯಾವ ಎಷ್ಟು ವರ ಬೇಡಿದ್ರೆ ಭಗವಂತ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಮನಸ್ಸು ಸ್ವಚ್ಛ ಇರ್ಬೇಕು, ಭಾವನೆ ಸ್ವಚ್ಛ ಇದ್ದಿರ್ಬೇಕು. ಮನಸ್ಸು ಭಾವನೆ ಸ್ವಚ್ಛ ಇತ್ತು ಅಂತಂದ್ರೆ ಅದೇನೋ ಅಂತ ನೋಡು, ತನು ಮನ ಧನದಿಂದ ತಾವೆಲ್ಲ ಸ್ವೀಕರಿಸ್ಬೇಕಂತಂದ್ರೆ ಎಲ್ಲರೂ ಕೂಡ ಭಾವನೆ ಒಳ್ಳೇದು, ಮನಸ್ಸು ಒಳ್ಳೇದನ್ನ ಇಟ್ಟುಕೊಂಡು ತಾವೆಲ್ಲ ನಡೆದಿದ್ದೇ ಆದ್ರೆ ಆ ದೇವಿ ಸಾಕ್ಷಾತ್ ಕೂಡ ಅಂತ ದೇವಿ ಹ್ಯಾಂಗ ವರವನ್ನ ಛತ್ರಪತಿ ಶಿವಾಜಿಗೆ ಆಶೀರ್ವಾದ ಮಾಡ್ತಾರಲ್ಲ, ಆ ತರನಾಗಿ ನಮ್ಮ ಅಗರಖೇಡ ಗ್ರಾಮದ ಭಕ್ತರು ಕೂಡ ಆ ತಾಯಿಯ ಆಶೀರ್ವಾದ ಸದಾಕಾಲ ತಮ್ಮ ಮೇಲೆ ಇರ್ಲಿ ಅಂತೇಳಿ ಹಾರೈಸಿ ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಇಲ್ಲಿ ಏನು ದಾಸೋಹ ಸೇವೆ ಮಾಡಿರಲ್ಲ ಎಲ್ಲರಿಗೂ ಅವರು ಕೂಡ ಆ ದೇವಿಯ ಆಶೀರ್ವಾದ ಸದಾಕಾಲ ತಮ್ಮ ಮೇಲೆ ಇರ್ಲಿ ಅಂತೇಳಿ ಹಾರೈಸಿ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಸೇವೆಯನ್ನ ಬಹಳ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿಕೊಂಡು ಹೋಗಿದ್ರಿ ಅನ್ನುವಂತ ಸಂದರ್ಭವನ್ನು ತಿಳಿಸಿ ತಾವೆಲ್ಲರಿಗೆ ಆ ಶಂಕರಲಿಂಗೇಶ ಆದಿ ಜಗನ್ಮಾತೆಯ ಪ್ರಭುಲಿಂಗೇಶನ ಆಶೀರ್ವಾದ ಸದಾಕಾಲ ತಮ್ಮ ಮೇಲೆ ಅಂತೇಳಿ ಹಾರೈಸಿ ನಮ್ಮೆಲ್ಲ ಮಾತುಗಳನ್ನ ಶ್ರೀ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡುತ್ತೇನೆ.
ಯಾವ ಜನ್ಮ, ಯಾವ ಜನ್ಮ ಪುಣ್ಯ ಫಲವು ಒಂದು ಅರಿಯನ, ಪಾವನಾತ್ಮನಾದ ಪಾದವನ್ನು ಕಂಡಿನ. ಭಾವ ತುಂಬಿ ಭಕ್ತಿಯಿಂದ ಬಂದು ನಿಂದನ, ಬಾಗಿ ನಮಿಪೆನ.
ಎನ್ನ ತಪ್ಪು, ಎನ್ನ ತಪ್ಪು ಅಗಣಿತ ತಿಳಿದು ನೋಡಲು, ನಿಮ್ಮ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು. ಎನ್ನ ತಪ್ಪು, ಎನ್ನ ತಪ್ಪು ಅಗಣಿತ ತಿಳಿದು ನೋಡಲು, ನಿಮ್ಮ ಪಾದ ಕೆರಗಿ ನಾನು ಕ್ಷಮೆಯ ಬೇಡಲು. ಮನ್ನಿಸಯ್ಯ ಗುರುದೇವ ನೀನು ದಯಾಳು, ಪೊರೆಯೋ ದಯಾಳು, ಪ್ರಣವ ರೂಪ ಹಾನಗಲ್ಲ ಗುರುಕುಮಾರನೇ. ಲೋಕವೇ, ಲೋಕವೇ ವಿರೋಧವಾಗಿ ಬೈದು ಹೊಡೆಯಲಿ, ಸಾಕು ನಿನ್ನ ಕರುಣೆಯೊಂದೇ ನನ್ನ ಕಾಯಲಿ. ಲೋಕವೇ, ಲೋಕವೇ ವಿರೋಧವಾಗಿ ಬೈದು ಹೊಡೆಯಲಿ, ಸಾಕು ನಿನ್ನ ಕರುಣೆಯೊಂದೇ ನನ್ನ ಕಾಯಲಿ. ಯಾಕೋ ಏನೋ ನಂಬಿ ಬಂದೆ ಭಕ್ತಿ ಮನದಲ್ಲಿ, ಕಾಯ ಕೃಪೆಯಲಿ, ಪ್ರಣವ ರೂಪ, ಪ್ರಣವ ರೂಪ ಹಾನಗಲ್ಲ ಗುರುಕುಮಾರನೇ. ಹಾಲೆಲ್ಲ, ಹಾಲೆಲ್ಲ ವಿಷವಾದರೆ ನಾನು ಅಂಜೆನು, ಕೇಳೆಂದು ಜನರೆಂದರೆ ನಾನು ಬೆದರೆನು.
ಕುಮಾರ. ಹಾಲೆಲ್ಲ ವಿಷವಾದರೆ ನಾನು ಅಂಜೆನು, ನೀರೆಂದು ಅಂದರೆ ನಾನು ಬೆದರೆನು. ಲೋಲ ನಿನ್ನ ಕರುಣೆ ಇರಲಿ ಸಾಕು ದೇವನೇ.